ಯಾವ ಒಬ್ಬ ವ್ಯಕ್ತಿ ನಾನು ಹುಟ್ಟಿಸಿದೆ, ನಾನು ಏನೋ ಒಂದು ಮಾಡಿದೆ ಅಂತ ಅನ್ನುವುದು ಅದು ಬಹುಶಃ ಆತ್ಮವಂಚನೆ ಆಗ್ತದೆ. ನನ್ನ ಅಹಂಕಾರವನ್ನು ತೋರಿಸ್ಲಿಕ್ಕೆ ನಾನು ಹೇಳಬಹುದಾಗಿರುತ್ತೆ, ನಾನು ಬರೆದೆ. ಬಹಳ ಮುಖ್ಯವಾಗಿ ಈ ಕಾವ್ಯದ ಹೊಳಹು, ಅದರ ಆಂತರ್ಯ, ರಸ, ರಸಾನುಭವ, ಇವೆಲ್ಲ ಅದೊಂಥರ ಅಮಲು ಕುಡಿದಾಗ ಅಥವಾ ಇನ್ಯಾವುದೋ ಮಾದಕ ವಸ್ತುಗಳನ್ನು ತಗೊಂಡಾಗ ಆಗುವಂತಹ ಅಮಲು, ಇದು ಅಂತಃಸ್ಫುರಣದಿಂದ ಪಡೆದುಕೊಳ್ಳುವಂತಹದ್ದು. ಇಡೀ ಜಗತ್ತಿನಲ್ಲಿ ಈ ಅಮಲಿದೆ, ಇಡೀ ಜಗತ್ತಿನಲ್ಲಿ ಈ ಅಮಲಿದೆ. ಇದನ್ನು ಗ್ರಹಿಸುವುದಿದೆಯಲ್ಲ, ಈ ಗ್ರಹಿಸುವಿಕೆಯಲ್ಲಿ, ನಮ್ಮ ತೆರೆದುಕೊಳ್ಳುವಿಕೆಯಲ್ಲಿ ಅದನ್ನು ರಸಸ್ವಾದನೆ ಮಾಡಬಹುದು. ಯಾರೊಬ್ಬರೂ ಕೂಡ, ಇನ್ my opinion, ಯಾರೊಬ್ಬರೂ ಕೂಡ ಕವಿಗಳನ್ನು ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವೈಚಾರಿಕ ಗ್ರಂಥಗಳನ್ನು ಮಾಡಬಹುದು, ಕಥೆಗಳನ್ನು ಮಾಡಬಹುದು, ಅದರ ಶೈಲಿಗಳನ್ನು ಮಾಡಬಹುದು, ಎಲ್ಲ. ಈ ಕವನಗಳನ್ನು ಮತ್ತು ಕವಿಗಳನ್ನು ವಿಮರ್ಶೆ ಮಾಡಲಿಕ್ಕಾಗೋಲ್ಲ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಅವರು they are tuned to the existence. ಪ್ರಕೃತಿ ಎಲ್ಲದರ ಜೊತೆಗೆ ಅವರು ಟ್ಯೂನ್ ಆಗಿರ್ತಾರೆ. ಆ ಟ್ಯೂನ್ ಆಗೋದಿದೆಯಲ್ಲ, ಅದು ಆಗಬೇಕು ಅಂತ ಅಂದ್ಕೊಳ್ಳೋದು. ಇದೊಂದು ಟೆಕ್ನಿಕಲ್ ಆಗಿ ನಿಮಗೆ ಹೇಳೋದಕ್ಕೆ ಟ್ರೈ ಮಾಡ್ತೀನಿ, ಒಂದು ಸ್ವಲ್ಪ ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ. ಎರಡು ವಿಧಾನದಿಂದ ನಾವು ಟ್ಯೂನ್ ಮಾಡ್ಕೊಬೋದು. ನಮ್ಮ ಕಾಲದವ್ರಿಗೆ, ನಮ್ಮದು ಬ್ರಿಡ್ಜ್ ಜನರೇಷನ್, ಈ 60ರ 50ರ ಆಸುಪಾಸಲ್ಲಿ ಹುಟ್ಟಿ ಇನ್ನೂ ಬದುಕಿದ್ದೀವಲ್ಲ, ನಮ್ಮದೆಲ್ಲ ಸ್ವಲ್ಪ ಬ್ರಿಡ್ಜ್ ಜನರೇಷನ್. ಈ ಜನರೇಷನ್ ಅವ್ರಿಗೆ ಈ ರೇಡಿಯೋ ಟ್ಯೂನ್ ಮಾಡೋದು ಗೊತ್ತು, ನಿಮ್ಗಳಿಗೆಲ್ಲ ಗೊತ್ತಿಲ್ಲ, ಗೊತ್ತಾ? ಆ ಏನದು ರೇಡಿಯೋ ಟ್ಯೂನ್ ಮಾಡೋದು ಅಂತಂದರೆ, ಆ ತಿರುಗಿಸ್ತಾ ಇರ್ತೀವಿ, ಆ ಸರಿಯಾದ ಪಾಯಿಂಟ್ ಬಂದಾಗ ಅದ್ರದ್ದು ಕ್ಲಾರಿಟಿ ಸಿಗ್ತದಲ್ಲ, ಆಗ ಅಲ್ಲಿಗೆ ಸ್ಟಾಪ್ ಆಗ್ತದೆ. This is what called attunement process. This is how we can get tune to the higher existence. Tune ಆಗುವುದು. ನೀವು ರಸ್ತೆನಲ್ಲಿ ಹೋಗ್ತಾ ಇರ್ತೀರ, ಇದೊಂದು ವಿಸ್ಮಯ, ಗಮನಿಸಿ. ನೀವು ರಸ್ತೆನಲ್ಲಿ ಹೋಗ್ತಾ ಇರ್ತೀರ, ನಿಮಗೆ ಯಾವುದೋ ಒಂದು ಹಾಡು ಬರ್ತದೆ ಅಲ್ವಾ? ಮನಸ್ಸಿನಲ್ಲಿ ನಿಮಗೆ ಒಂದು ಹಾಡು ಬರ್ತದೆ, ನೀವು ಹಾಡ್ಕೋತಾ ಹೋಗ್ತೀರ, ಸುಮ್ಮನೆ ಮನಸ್ಸಿನಲ್ಲಿ ಹಮ್ಮಿಂಗ್ ಮಾಡ್ಕೊಳ್ತಾ ಹೋಗ್ತೀರ ಅಥವಾ ಜೋರಾಗಿ ಹೇಳ್ಕೊಂಡು ಹೋಗ್ತಾ ಇರ್ತೀರ. ನಿಮ್ಮ ಆಶ್ಚರ್ಯಕ್ಕೆ ಸ್ವಲ್ಪ ದೂರದಲ್ಲಿ ಅದೇ ಹಾಡು ರೇಡಿಯೋದಲ್ಲಿ ಕಂಟಿನ್ಯೂ ಆಗ್ತಾ ಇರ್ತದೆ. ಅದನ್ನು ನೀವು ಯಾರು ಗಮನಿಸಿದ್ದೀರಾ? ಈ ಥರದ್ದು ಗಮನಿಸಿದ್ದೀರಾ? ಆಮೇಲೆ ಇನ್ನೊಂದು ಗಮನಿಸ್ತೀರಿ, ನೀವು ಯಾರಿಗೋ ಒಬ್ರಿಗೆ ಫೋನ್ ಮಾಡಬೇಕು ಅಂದ್ಕೊಂಡಿರ್ತೀರಿ. ಈಗ ಮೊಬೈಲ್ ಫೋನ್ ಯುಗದಲ್ಲಿ ಗಮನಿಸ್ಕೊಳ್ಳಿ, ನೀವು ಯಾರಿಗೋ ಒಬ್ರಿಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರಿ, ಕೆಲಸ ಮಾಡೋದಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಅಲ್ಲಿ ಕೆಲಸ ಮಾಡಿಕೊಂಡು ಮಾಡೋದಕ್ಕಾಗೋದಿಲ್ಲ, ಈಗೋ ಮಾಡಬೇಕು ಅಗೋ ಮಾಡಬೇಕು ಅಂತ ಅಂದ್ಕೊಂಡು ಕೈಗೆ ಎತ್ಕೊಳ್ತೀರಿ, ಅವ್ರ ಫೋನೇ ಬಂದಿರತ್ತೆ. ನಾನು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ, ನಾನು ನಿನಗೆ ಫೋನ್ ಮಾಡೋಣ, ಫೋನ್ ಹಚ್ಚೋದಕ್ಕೆ ಹೋದೆ, ನಿನ್ನ ಅಷ್ಟರಲ್ಲಿ ನಿನ್ನ ಫೋನ್ ಬಂತು ಅಂತ ಹೇಳ್ತೀರಿ. ಇವೆಲ್ಲ ಹೇಗಾಗ್ತದೆ ಅಂದ್ಕೊಳ್ತಾ ಇರ್ತೀರಿ. ಇವತ್ತು ಯಾಕೋ ಬೆಳಗ್ಗೆಯಿಂದ ಏನೋ ಬೇಜಾರು, ಏನೋ ಸಮಸ್ಯೆ, ಅದಕ್ಕೆ ರೀಸನ್ನೇ ಇಲ್ಲ, ಬೇಜಾರಾಗ್ತಾ ಇರ್ತದೆ, ಏನೋ ನಿದ್ರೆ ಬರ್ತದೆ, ಕೆಲಸ ಮಾಡಲಿಕ್ಕೆ ಹುಮ್ಮಸ್ಸಿಲ್ಲ. ಆಮೇಲೆ ಯಾರು ಏನು ಮಾತಾಡ್ಸಿದ್ರು ಒಂಥರ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಲಿಕ್ಕೆ ನಿಮಗೆ ಆಗ್ತಾ ಇಲ್ಲ. ಹಿಂಗೆ ಮಾಡ್ಕೊಂಡಿರೋರಿಗೆ ಸಾಯಂಕಾಲ ಅದ್ಯಾವುದೋ ಒಂದು ಅಥವಾ ಫೋನ್ದು ಯಾವುದೋ ಒಂದು ಕೆಟ್ಟ ಸುದ್ದಿ ಬರ್ತದೆ, ಯಾರೋ ಎದ್ರು ಬಿದ್ರು ಸತ್ರು ಅಂತ ಹೇಳಿ ಏನೋ ಒಂದು ಕೆಟ್ಟ ಸುದ್ದಿ ಬರ್ತದೆ. ಇದೆಲ್ಲ ಏನು? ಇಡೀ ಅಸ್ತಿತ್ವವೇ ಚೈತನ್ಯದಿಂದ ತುಂಬಿದೆ. ಇಡೀ ಅಸ್ತಿತ್ವವೇ ಚೈತನ್ಯದ ತುಂಬಿದ್ದು ಮಾತ್ರವಲ್ಲದೆ ಅದು ಅಲೆಗಳ ರೂಪದಲ್ಲಿ, ಇನ್ ವೇವ್ ಫಾರ್ಮ್ಯಾಟಲ್ಲಿ ಸದಾ ನಿರಂತರವಾಗಿ ಹರಿತಾ ಇದೆ. ಆ ತರಂಗಗಳು ಜಗತ್ತಿನ ವಿಶ್ವದ ಎಲ್ಲ ಕಡೆನೂ ಇದೆ. ನಾವು ಇಲ್ಲಿ ಕೂತಿರುವವರೆಗೂ ಆ ತರಂಗಗಳು ಎಟಕ್ತಾ ಇರ್ತವೆ. ನಾವು ಅದಕ್ಕೆ ಟ್ಯೂನ್ ಮಾಡ್ಕೊಳ್ಬಹುದು. ಇಂತಹ ಟ್ಯೂನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುವಂಥವರು ಕಲಾವಿದರು, ಕವಿಗಳು, ಕತೆಗಾರರು. ಸೃಜನಶೀಲ ಸಾಹಿತ್ಯ ಅಂತ ಹೇಳ್ತಾರಲ್ಲ, ಯಾವುದೇ ಒಬ್ಬ ಕವಿಯು ತನ್ನದೇ ಆದದ್ದು ತನ್ನದೂ ಅನ್ನೋದು ಯಾವುದನ್ನೂ ಸೃಷ್ಟಿಸೋದಿಲ್ಲ, ಯಾವುದೂ ಹೊಸತಿಲ್ಲ, ಎಲ್ಲವೂ ಜಗತ್ತಿನಲ್ಲಿದೆ, ಎಲ್ಲವೂ ಹಳತೆ, ಎಲ್ಲವೂ ಹೊಸತೆ. ಕವಿ ಒಂದು ಮಾಧ್ಯಮವಾಗಿ ಅಲ್ಲಿ ಕೆಲಸ ಮಾಡ್ತಾನೆ, ಅವನೊಂದು ಕರಣವಾಗಿ ಕೆಲಸ ಮಾಡ್ತಾನೆ.
He is an instrument. ಅವನಿಗೊಂದು ಗತಿ ಇದೆ, ಅವನಿಗೊಂದು ಗತಿ, ಒಂದು ರಿದಮ್ ಅವನಿಗೆ ಸಿದ್ಧಿಸಿದೆ. ಆ ರಿದಮ್ ಇದೆಯಲ್ವಾ, ಅದೊಂದು ಅದ್ಭುತ. ಆ ರಿದಮ್ ಈ ಪ್ರಪಂಚ ಹೇಗೆ ಗ್ರಹಗಳು, ತಾರೆಗಳು, ನಕ್ಷತ್ರಗಳು ಎಲ್ಲ ಹೇಗೆ ಹೇಗೆ ಅಸ್ತಿತ್ವದಲ್ಲಿದೆಯೋ, ಹೇಗೆ ಚಲನೆಗಳಲ್ಲಿದೆಯೋ, ಹೇಗೆ ಅವು ದಿಕ್ಕು ತಪ್ಪೋದಿಲ್ವೋ, ಹೀಗೆ ವಿಶ್ವಕ್ಕೆ ಒಂದು ಗತಿ ಇದೆಯಲ್ಲ, ಆ ಗತಿ ಇವನಿಗೂ ಕೂಡ ಸಿದ್ಧಿಸಿರುತ್ತೆ. ಅಂತರಂಗದ ಮೃದಂಗ ಅಂತು ತೊಂತನಾನ, ಚಿತ್ತ ತಾಳ ಬಾರಿಸುತ್ತಿತ್ತು ದುಂದನನ, ನೆನಪು ತಂತಿ ಮೀಟುತ್ತಿತ್ತು ತೊಂತನನ ತಾನ ತೊಂತನನ ತಾನ ತೊಂತನನ ತಾನ ತೊಂ. ಅಂತರಂಗದ ಮೃದಂಗ ಅಂತು ತೊಂತನಾನ, ಹಲವು ಜನುಮದಿಂದ ಬಂದ ಯಾವುದೋನು ಧ್ಯಾನ, ಏಕನಾದದಂತದೊಂದು ತಾನದ ವಿಧಾನ, ಹಲವು ಜನುಮದಿಂದ ಬಂದ ಯಾವುದೋನು ಧ್ಯಾನ, ಏಕನಾದದಂತದೊಂದು ತಾನದ ವಿಧಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ, ತನಗೆ ತಾನೇ ಸೋಲುತಿಹುದು ನೂಲುತಿಹುದು ಗಾನ ಗಾನ ಗಾನ. ಅಂತರಂಗದ ಮೃದಂಗ ಅಂತು ತೊಂತನಾನ. ಆತ ಒಂದು ಕರ್ಣವಾಗಿ ಕೆಲಸ ಮಾಡಬೇಕಾದ್ರೆ ಅವನ ಅಂತಃಕರಣ, ಅಂತರಂಗದ ಮೃದಂಗ, it is following that rhythm, ಗತಿ, ಚಲನೆ, ಸದಾ ಚಲನಶೀಲತೆ. ಆ ಚಲನಶೀಲತೆ ಈ ವಿಶ್ವದ ಚಲನಶೀಲತೆ ಜೊತೆಗೆ ಒಂದಾಗ್ತದೆ. That is what tuning, attunement process. ಅದು ನಮ್ಮಲ್ಲಿ ಪ್ರತಿಯೊಬ್ಬನಲ್ಲಿ ಅದು ಹೆಂಗೆಲ್ಲ ಸಿಗತ್ತೆ, ಅದು ತುಂಬ ಮುಖ್ಯ. ಹಲವು ಜನ್ಮದಿಂದ ಬಂದ ಯಾವುದೋನೋ ಧ್ಯಾನ, ಅದೊಂದು ಗಮನವಿಟ್ಟು ನೋಡುವಂಥ ಧ್ಯಾನ ಅದು. ಜನ್ಮ ಅಂತಂದ್ರೆ ರೂಪಾಂತರಗಳು. ಯಾವ ವಸ್ತುವು ಹುಟ್ಟುವುದೂ ಇಲ್ಲ, ಯಾವ ವಸ್ತುವು ನಾಶವಾಗುವುದೂ ಇಲ್ಲ, ಎಲ್ಲವೂ ರೂಪಾಂತರ ಹೊಂದುತ್ತಾ ಇರ್ತದೆ. ಈ ಫಿಸಿಕ್ಸ್ ಹುಡುಗರಿಗೆಲ್ಲ ಗೊತ್ತಿರತ್ತೆ ಅಲ್ಲ ಚಿನ್ನ? Yes, you have taken PCMB, you know that.
ಅಲ್ಲಿ ಯಾವುದನ್ನು ನಾಶ ಆಗಲ್ಲ ಅಲ್ವಾ ಚಿನ್ನ? They just change their forms, isn't it? ಹೀಗೆ ಯಾವ ಒಬ್ಬ ವ್ಯಕ್ತಿ ನಾನು ಹುಟ್ಟಿಸಿದೆ, ನಾನು ಏನೋ ಒಂದು ಮಾಡಿದೆ ಅಂತ ಅನ್ನೋದು ಅದು ಬಹುಶಃ ಆತ್ಮವಂಚನೆ ಆಗ್ತದೆ. ನನ್ನ ಅಹಂಕಾರವನ್ನು ತೋರಿಸ್ಲಿಕ್ಕೆ ನಾನು ಹೇಳಬಹುದಾಗಿರುತ್ತೆ, ನಾನು ಬರೆದೆ, ಇದು ನನ್ನ ಮೂಲಕ ಆಯಿತು ಅಂತ ಅನ್ನೋದು ಒಂದು ಹೆಮ್ಮೆಯ ಸಂಗತಿ ಆಗಬಹುದು. ನಾನು ಅಕ್ಷರ ನಂದಲ್ಲ, ಐಡಿಯಾಸ್ ನಂದಲ್ಲ, ಪದಗಳು ನಂದಲ್ಲ, ಎಲ್ಲವೂ ಕೂಡ ವಿಶ್ವದಲ್ಲಿದೆ. ಅದು ನನ್ನ ಮೂಲಕ ಪ್ರಕಟವಾಗಲಿಕ್ಕೆ ನಾನು ತೆರೆದುಕೊಂಡೆ. I have opened up myself. ನಾನು ತೆರೆದುಕೊಂಡೆ. ತೆರೆದುಕೊಂಡಾಗ ಥಿಂಗ್ಸ್ ಹ್ಯಾಪನ್ಸ್, ಎಲ್ಲ ನಡೀತಾ ಹೋಗ್ತದೆ. ಫೆನೋಮಿನಾನ್, ಇದೊಂದು ಫೆನೋಮಿನಾನ್ ಘಟಿಸುತ್ತವೆ. ಘಟಿಸುವುದಕ್ಕೆ ನಾನು ಅವಕಾಶ ಮಾಡಿಕೊಡ್ತಾ ಇದ್ದೀನಿ, ತೆರೆದುಕೊಳ್ತಾ ಇದ್ದೀನಿ ಅಂತ. ಹೀಗೆ ಈ ವಿಷಯವನ್ನು ಅವರಲ್ಲಿ ಆ ಗತಿ, ದ ರಾ Bendre ಯವರ ಎಲ್ಲ ಕವನಗಳಲ್ಲಿರುವಂತಹ ಗತಿಯನ್ನು ನಾನು ಗಮನಿಸಿದ್ರೆ ಅಲ್ಲಿ ಕಾಣೋದಿದೆ. ಏನದು ಅಂತಂದರೆ, ಅವರು ವಿಶ್ವದ ಗತಿಯೊಡನೆ ಅವರು ಸುಮ್ಮನೆ ಕೂತ್ಕೊಳ್ತಿರ್ಲಿಲ್ಲ. ಕೂತ್ಕೊಂಡು ಈ ಪದ ಹಾಕಿದ್ರೆ ಚೆನ್ನಾಗಿರತ್ತೆ, ಆ ಪದ ಹಾಕಿದ್ರೆ ಚೆನ್ನಾಗಿರುತ್ತೆ, let me open this dictionary, ಅದನ್ನು ನೋಡ್ಕೊಂಡು ಹಾಗೆ ಬರ್ದಿರೋದಕ್ಕೆ ಸಾಧ್ಯವೇ ಇಲ್ಲ. ಅದು ಬಂತು ಯಾಕೆಂದ್ರೆ ಅವರು ತೆರೆದುಕೊಂಡಿದ್ರು ವಿಶ್ವದ ಗತಿ. ಆ ಗತಿಯನ್ನು ನೋಡಿ, ಆ ಛಂದಸ್ಸನ್ನು ನೋಡಿ, ಆ ಛಂದಸ್ಸಿನ ಚಂದವನ್ನು ನೋಡಿ. ನಾನು ರಾಗಮ್ ಅವರಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಒಂದು ವಿಷಯ ನಮ್ಮಿಬ್ಬರ ಮಧ್ಯದಲ್ಲಿ ಬಂತು. ವ್ಯವಧಾನ ಇಲ್ಲ, ಒಂದು ಎಲ್ಲ ಸರ್ಫೇಸ್ ಲೆವೆಲ್ನಲ್ಲಿ ನೋಡ್ತೇವೆ. ಮೊಬೈಲ್ನಲ್ಲಿ ನೋಡ್ಬೇಕಾದ್ರೆ ರೀಲ್ಸ್ನ ಟಕ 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 ಅಂತ ಯಾವುದೊಂದನ್ನು ಕೂಡ ಸಂಪೂರ್ಣವಾಗಿ ನೋಡೋದಿಲ್ಲ. ಸಮಗ್ರವಾಗಿ ಕೇಳುವುದಕ್ಕೆ ನೋಡುವುದಕ್ಕೆ ನಮಗೆ ಆಗ್ತಾ ಇಲ್ಲ. ಬೇಗ ಬೇಗ ಮುಂದಕ್ಕೆ ಹೋಗ್ಬೇಕು. What next, what next, what next. ಇದಿದೆಯಲ್ಲ, ನಿಮಗೆ ಧ್ಯಾನಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾವು ಈ ಹೊತ್ತಿನಲ್ಲಿ ಇಲ್ಲಿ ಇದ್ರೂ ನಮಗೊಂದು ಹಿಂದೆ ಇದೆ, ಹಿನ್ನೆಲೆ ಇದೆ, ಹಾಗೆ ನಮಗೊಂದು ಮುನ್ನೆಲೆಯೂ ಇದೆ. ಅದರ ಮಧ್ಯದಲ್ಲಿ here and ನಾವ್, ಈಗ ಮತ್ತು ಇಲ್ಲಿ ನಾವು ಸ್ಪಂದಿಸಬೇಕಾಗಿದೆ. ಅದು ಹಿಂದಿನದರ ಪ್ರತಿಫಲವೂ ಹೌದು, ಮುಂದಿನದರ ಮುಂದಿನ ಹೆಜ್ಜೆಯೂ ಹೌದು. ಇಷ್ಟರ ಮಟ್ಟಿಗೆ ನಮಗೆ ಆ ಓಪನ್ನೆಸ್ ಬೇಕಿದೆ.